ನಮಸ್ಕಾರ ವೀಕ್ಷಕರೇ, ಶಿವಶಂಕರ್ ಮಗಜಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ನಾವು ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡಿ ಮಾರನೇ ದಿನ ಕಾಳಹಸ್ತಿಗೆ ಹೋದ್ವಿ. ನಾನು ಪ್ರತಿ ಸಾರಿ ತಿರುಪತಿಗೆ ಹೋದರೆ ಕಾಳಹಸ್ತಿಗೆ ಹೋಗಿ ಬರ್ತೀನಿ. ಈ ದೇವಸ್ಥಾನ, ಇಲ್ಲಿನ ಪ್ರಕೃತಿಯ ಸೌಂದರ್ಯ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ತಿರುಪತಿಯಿಂದ ಕಾಳಹಸ್ತಿಗೆ 40 ಕಿಲೋಮೀಟರ್ ದೂರ ಇದೆ. ಶ್ರೀಕಾಳಹಸ್ತಿ ದೇವಾಲಯದ ಬಗ್ಗೆ ನೀವು ಕೇಳಿರಬಹುದು. ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೆ ಹೋದವರು ಕಾಳಹಸ್ತಿಯ ದರ್ಶನ ಮಾಡುತ್ತಾರೆ. ಈ ದೇವಸ್ಥಾನವು ಪುರಾತನ ದೇವಾಲಯವಾಗಿದ್ದು ಪಾಪ ನಿವಾರಣೆಗೆ ಈ ದೇವಾಲಯಕ್ಕೆ ಭೇಟಿ ನೀಡುತ್ತಾರೆ. ಉತ್ತರದಲ್ಲಿ ದುರ್ಗಾಂಬಿಕಾ, ದಕ್ಷಿಣದಲ್ಲಿ ಕಣ್ಣಪ್ಪರ್ ಮತ್ತು ಪೂರ್ವದಲ್ಲಿ ಕುಮಾರಸ್ವಾಮಿ ಎಂಬ ಮೂರು ಬೆಟ್ಟಗಳಿಂದ ಕೂಡಿದ ಶ್ರೀ ಕಾಳಹಸ್ತೀಶ್ವರ ದೇವಸ್ಥಾನವು ಆಂಧ್ರಪ್ರದೇಶದ ಚಿತ್ತೂರು ಜಿಲ್ಲೆಯಲ್ಲಿದೆ. ಇದು ಪ್ರಖ್ಯಾತ ದೇವಾಲಯವಾದ ತಿರುಪತಿಗೆ ಸಮೀಪದಲ್ಲಿದೆ. ಈ ದೇವಾಲಯವು ಬಹಳ ಅನುಕೂಲಕರ ಸ್ಥಳವಾಗಿದೆ, ಏಕೆಂದರೆ ತಿರುಪತಿ ಬಾಲಾಜಿಗೆ ದರ್ಶನವನ್ನು ಪಡೆಯಲು ಬರುವ ಭಕ್ತರು ಈ ದೇವಸ್ಥಾನವು ಹತ್ತಿರವಿರುವುದರಿಂದ ಹೆಚ್ಚಿನ ಸಂಖ್ಯೆಯ ಭಕ್ತರು ಸುಲಭವಾಗಿ ಬಂದು ಶ್ರೀ ಕಾಳಹಸ್ತೀಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡಬಹುದು. srikalahasti ಪದವು ಶ್ರೀ, ಕಾಳ ಮತ್ತು ಹಸ್ತಿ ಎಂಬ ಮೂರು ಪದಗಳ ಸಂಯೋಜನೆಯಿಂದ ಅದರ ಹೆಸರನ್ನು ಪಡೆದುಕೊಂಡಿದೆ. ಶ್ರೀ ಎಂಬ ಪದವು ಜೇಡ ಹಾವುಗಳಿಗೆ ಕಾಳ ಮತ್ತು ಆನೆಗೆ ಹಸ್ತಿ ಎಂದು ಸೂಚಿಸುತ್ತದೆ. ಈ ಮೂರು ಪ್ರಾಣಿಗಳು ಶಿವನನ್ನು ಪ್ರಾರ್ಥಿಸಿ ಈ ಸ್ಥಳದಲ್ಲಿ ಮೋಕ್ಷವನ್ನು ಪಡೆದಿವೆ ಎಂದು ತಿಳಿದುಬಂದಿದೆ ಮತ್ತು ಈ ಮೂರು ಪ್ರಾಣಿಗಳನ್ನು ಚಿತ್ರಿಸುವ ಪ್ರತಿಮೆಯನ್ನು ಮುಖ್ಯ ದೇವಾಲಯದ ಮುಂದೆ ಇರಿಸಲಾಗಿದೆ. srikalahasti ಭಾರತದ ದಕ್ಷಿಣ ಭಾಗದಲ್ಲಿರುವ ಪ್ರಮುಖ ಶಿವಕ್ಷೇತ್ರ ಅಥವಾ ಶಿವ ದೇವಾಲಯಗಳಲ್ಲಿ ಒಂದಾಗಿದೆ. ಐದು ಅಂಶಗಳಲ್ಲಿ ಗಾಳಿಯನ್ನು ಸಂಕೇತಿಸುವ ಪಂಚಭೂತ ಸ್ಥಳಗಳಲ್ಲಿ ಇದು ಒಂದು. ವಾಸ್ತವವಾಗಿ ಜನಪ್ರಿಯ ಮತ್ತು ಪೂಜ್ಯ ಶ್ರೀ ಕಾಳಹಸ್ತಿ ದೇವಾಲಯವನ್ನು ಬೆಟ್ಟದ ಬುಡ ಮತ್ತು ಸ್ವರ್ಣಮುಖಿಯ ದಂಡೆಯ ನಡುವಿನ ಪ್ರದೇಶದಲ್ಲಿ ನಿರ್ಮಿಸಲಾಗಿದೆ. ಈ ಸ್ಥಳವನ್ನು ದಕ್ಷಿಣ ಕೈಲಾಸ ಎಂದು ಕರೆಯಲು ಇದು ಕಾರಣವಾಗಿದೆ. ಭಾರತದ ಉತ್ತರ ಭಾಗದಲ್ಲಿರುವ ಕಾಶಿ ಎಂಬ ಪವಿತ್ರ ಪಟ್ಟಣವನ್ನು ಉಲ್ಲೇಖಿಸಿ ಶ್ರೀಕಾಳಹಸ್ತಿಯನ್ನು ದಕ್ಷಿಣ ಕಾಶಿ ಎಂದು ಕರೆಯಲಾಗುತ್ತದೆ. ಶ್ರೀ ಆದಿಶಂಕರರು ಈ ಸ್ಥಳಕ್ಕೆ ಬಂದು ಭಕ್ತ ಕಣ್ಣಪ್ಪ ಅವರ ಭಕ್ತಿಯಿಂದ ಪ್ರಭಾವಿತರಾದರು ಮತ್ತು ಅದನ್ನು ಶಿವಾನಂದ ಲಹರಿಯಲ್ಲಿ ಉಲ್ಲೇಖಿಸಿದ್ದಾರೆ. ಭಗವಂತನಿಗಾಗಿ ಕಣ್ಣು ನೀಡಿದ ಶಿವಭಕ್ತರಲ್ಲಿ ಜನಪ್ರಿಯವಾಗಿರುವ ಭಕ್ತ ಕಣ್ಣಪ್ಪ ಎಂಬುವರಿಗೆ Kalahasti ಬಹುತೇಕ ಸಮಾನಾರ್ಥಕವಾಗಿದೆ.
ಅವರ ಭಕ್ತಿಯ ಕಥೆಯು ಶಿವ ಮತ್ತು ಹಿಂದೂ ಸಮುದಾಯದ ಆರಾಧಕರಿಗೆ ಚೆನ್ನಾಗಿ ತಿಳಿದಿದೆ. ಭಾರತೀಯ ಜ್ಯೋತಿಷ್ಯದ 9 ಗ್ರಹಗಳಲ್ಲಿ 2 ರಾಹು ಮತ್ತು ಕೇತುಗಳು ಶ್ರೀ ಕಾಳಹಸ್ತೀಶ್ವರ ದೇವಸ್ಥಾನದಲ್ಲಿ ತಮ್ಮ ಪ್ರಾರ್ಥನೆ ಸಲ್ಲಿಸಿದರು. ಶ್ರೀ ಕಾಳಹಸ್ತೀಶ್ವರ ದೇವಸ್ಥಾನದ ಪ್ರಾಮುಖ್ಯತೆಯು 5 ದೇವಾಲಯಗಳ ಗುಂಪಿನಲ್ಲಿ ಒಂದಾಗಿದೆ. ಇದು ಶಿವನನ್ನು ಬೆಂಕಿ, ಭೂಮಿ, ನೀರು, ಗಾಳಿ ಮತ್ತು ಬಾಹ್ಯಾಕಾಶದ 5 ಪ್ರಾಥಮಿಕ ಅಂಶಗಳ ವ್ಯಕ್ತಿತ್ವವಾಗಿ ಪೂಜಿಸಲಾಗುತ್ತದೆ. ಕಾಳಹಸ್ತಿಯು ಪ್ರವಾಸಿಗರಿಗೆ ಮತ್ತು ಭಕ್ತರಿಗೆ ದೈವಿಕ ಪ್ರಯಾಣದ ಅನುಭವವನ್ನು ನೀಡುತ್ತವೆ. ಕಾಳಹಸ್ತಿಯ ಅತ್ಯಂತ ಪ್ರಸಿದ್ಧ ದೇವಾಲಯಗಳಲ್ಲಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ, ಭಾರದ್ವಾಜ ತೀರ್ಥ, Kalahasti ದೇವಸ್ಥಾನ ಮತ್ತು ಶ್ರೀ ದುರ್ಗಾ ದೇವಾಲಯಗಳಿವೆ. ಶ್ರೀ Kalahasti ದೇವಸ್ಥಾನವನ್ನು 11ನೇ ಶತಮಾನದಲ್ಲಿ ಚೋಳ ಚಕ್ರವರ್ತಿ ರಾಜೇಂದ್ರ ಚೋಳ ರಾಜನು ಈ ದೇವಾಲಯವನ್ನು ನವೀಕರಿಸಿದನು ಮತ್ತು ಮುಖ್ಯ ರಚನೆಯನ್ನು ನಿರ್ಮಿಸಿದನು. ಕುಲೋತ್ತುಂಗ ಚೋಳ 11ನೇ ಶತಮಾನದಲ್ಲಿ ದಕ್ಷಿಣಕ್ಕೆ ಎದುರಾಗಿರುವ ಪ್ರವೇಶದ್ವಾರದಲ್ಲಿರುವ ಸುಂದರವಾದ ಗೋಪುರವನ್ನು ರೂಪಿಸಿದನು ಮತ್ತು ನಿರ್ಮಿಸಿದನು. ರಾಜಾದಿತ್ಯ ಚೋಳ, ರಾಜರಾಜ ಚೋಳ, ರಾಜಾಧಿರಾಜ ಚೋಳ, ಕುಲೋತ್ತುಂಗ ಚೋಳ ಅವರ ಶಾಸನಗಳು ದೇವಾಲಯದಾದ್ಯಂತ ಕಂಡುಬರುತ್ತವೆ. ಈ ದೇವಾಲಯವು ಚೋಳ ರಾಜವಂಶ, ರೆಡ್ಡಿ ಸಾಮ್ರಾಜ್ಯ ಮತ್ತು ವಿಜಯನಗರ ಸಾಮ್ರಾಜ್ಯದಂತಹ ವಿವಿಧ ಆಡಳಿತ ರಾಜವಂಶಗಳಿಂದ ಕೊಡುಗೆಗಳನ್ನು ಪಡೆದಿದೆ. 120 ಅಡಿ ಎತ್ತರದ ಮುಖ್ಯ ಗೋಪುರ ಮತ್ತು ಸಂಕೀರ್ಣ ಕೆತ್ತನೆಗಳನ್ನು ಹೊಂದಿರುವ 100 ಕಂಬಗಳ ಸಭಾಂಗಣವನ್ನು 1516ರಲ್ಲಿ ವಿಜಯನಗರ ಕೃಷ್ಣದೇವರಾಯರ ಆಳ್ವಿಕೆಯಲ್ಲಿ ನಿಯೋಜಿಸಲಾಗಿದೆ. ಈ Kalahasti ದೇವಸ್ಥಾನದ ದರ್ಶನ ಪಡೆದ ಮೇಲೆ ಮತ್ತೆ ಬೇರೆ ಯಾವ ದೇವಸ್ಥಾನಕ್ಕೆ ಭೇಟಿ ನೀಡುವಂತಿಲ್ಲ, ನೇರವಾಗಿ ಮನೆಗೆ ಹೊರಡಬೇಕು. Kalahasti ದರ್ಶನ ಮಾಡಿ ದೇವಸ್ಥಾನ ಹೊರಗಡೆ ಬಂದರೆ ಎದುರುಗಡೆ ನೇರವಾಗಿ ಹೋದರೆ ದೇವಸ್ಥಾನದ ಹಿಂಭಾಗ ಬೆಟ್ಟವಿದೆ. ಆ ಬೆಟ್ಟದ ಮೇಲೆ ಭಕ್ತ ಕಣ್ಣಪ್ಪನ ದೇವಸ್ಥಾನವಿದೆ. ಬೆಟ್ಟದ ತುದಿಯಲ್ಲಿ ಶಿವ ಪಾರ್ವತಿಯರ ಪ್ರತಿಮೆ ಕಟ್ಟಿದ್ದಾರೆ. ನಾನು 2016ರಲ್ಲಿ ಹೋದಾಗ ಈ ಶಿವ ಪಾರ್ವತಿಯರ ಪ್ರತಿಮೆನ ಇನ್ನೂ ಕಟ್ತಾ ಇದ್ರು, ಈಗ ಸಂಪೂರ್ಣ ಆಗಿದೆ ನೋಡಿ. ಇದು ಮೆಟ್ಲು ಕಾಣಿಸ್ತಾ ಇದೆ ನೋಡಿ, ಬೆಟ್ಟ ಇದು ತುದಿ. ಈ ತುದಿಯಲ್ಲಿ ಹೋದರೆ ಕೊನೆಯಲ್ಲೇ ಕಟ್ಟಿರೋದು ಶಿವಪಾರ್ವತಿಯರ ಪ್ರತಿಮೆನ. ತುದಿ ಇದೆ ಕೊನೆ ಇದು. ಅಲ್ಲಿಂದ ನೋಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಹೊರಗಡೆ ಇದು ವ್ಯೂ ತುಂಬ ಚೆನ್ನಾಗಿ ಕಾಣುತ್ತೆ. ಬೆಟ್ಟದ ಮೇಲಿಂದ ನದಿ, ಬೆಟ್ಟಗಳು ಎಲ್ಲ ಚೆನ್ನಾಗಿ ಕಾಣುತ್ತೆ. ಅಲ್ಲಿಂದ ಪ್ರಕೃತಿ ಸೌಂದರ್ಯ ನೋಡೋಕ್ಕೆ ತುಂಬ ಚೆನ್ನಾಗಿದೆ.